ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಕಲ್ಮಡ್ದು ಮಾಣಿಕೇಶ್ವರ ಮುತ್ತೆ ಇದ್ದಾರೆ. ಅಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಹೋದವರಿಗೆ ತುಂಬ ಒಳ್ಳೆಯದಾಗಿದೆ. ಇಲ್ಲಿ ನೋಡಿ, ಶರಣ ಬಸಪ್ಪನ ಗುಡಿಗೆ ಹೋಗಿದ್ದೀವಿ. ಅಲ್ಲಿ ಈ ಹಸುಗಳು ಎಲ್ಲ ಕೆಲಸ ಮಾಡೋರು ಯಾವ ರೀತಿ ಇದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಗುಡಿಯಲ್ಲಿ ತುಂಬ ಪ್ಲೇಸ್ ಇದೆ, ಭಾಳಷ್ಟು ಜನ ಬರ್ತಾರೆ, ಚೆನ್ನಾಗಿದೆ ಗುಡಿ ಸಹ. ನೋಡುವಂಥ ಪ್ಲೇಸ್ ಸಹ ಇದೆ, ಚೆನ್ನಾಗಿದೆ ಎಲ್ಲನೂ. ಇಲ್ಲಿ ನೋಡಿ, ಫೋಟೋ ಫ್ರೇಮ್ಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಎಲ್ಲಂತೆ. ಇಲ್ಲಿ ನೋಡಿ, ಮೂರ್ತಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನೋಡಿ, ನೂರ ಎಂಟು ಲಿಂಗ ಇವೆ. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದಾದ ಲಿಂಗಗಳು ಎಷ್ಟು ಚೆನ್ನಾಗಿವೆ. ಇಲ್ಲಿ ನೋಡಿ, ಬಸವಣ್ಣ ಯಾವ ರೀತಿ ಇದ್ದಾರೆ ಅಂತ ತುಂಬ ಚೆನ್ನಾಗಿದೆ. ಗ್ರಾನೈಟ್ಲಿಂದ ಮಾಡಿರೋ ಥರ ಇದೆ. ಗುರು ಶಿಷ್ಯ ಇಲ್ಲಿ ಕೂಡುವ ಗದ್ದೆ ಇದೆ ನೋಡಿ. ಜುಮ್ಮರಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ರೌಂಡ್ ಎಲ್ಲ ಫೋಟೋ ಫ್ರೇಮ್ಗಳನ್ನೇ ಹಾಕಿದ್ದಾರೆ, ಚೆನ್ನಾಗಿದೆ. ಒಳ್ಳೆ ಪ್ರಶಾಂತ ಥರ ಇದೆ. ಅವ್ರು ಕೂಡುವ ಗದ್ದೆ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಗುರು ಶಿಷ್ಯ ಅವ್ರದ್ದು ಮೂರ್ತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಬಸವಣ್ಣ ಅಂದರೆ ತುಂಬಾ ಚೆನ್ನಾಗಿದೆ. ಪುಟ್ ಪುಟ್ಟ ಆನೆ ಇಲ್ಲಿ ನೋಡಿ ಕುಂತಿದ್ದಾರೆ ಅವರು. ಅವಾಗ ಯಾವ ರೀತಿ ಮಾತಾಡ್ಕೋತ ನಿಂದಿರ್ತೀರ ಆ ರೀತಿ ಮೂರ್ತಿಗಳಿವೆ ನೋಡಿ. ಇಲ್ಲಿ ಆನೆ ಇದೆ.
ಅಲ್ಲಿ ನೋಡಿ, ಮೇನ್ ಗುಡಿಯಲ್ಲಿರೋ ಒಳಗಿಂದು ಸರಿಯಾಗಿ ಕಾಣಿಸ್ತಿಲ್ಲ ಅನ್ಕೋತೀನಿ. ಮತ್ತು ಸ್ವಲ್ಪ ಅಲ್ಲಿ ಜಾಸ್ತಿ ಹೊತ್ತೇನು ನಿಂದ್ರಕ್ಕೆ ಬಿಡಲ್ವಲ್ಲ, ಅದಕ್ಕೋಸ್ಕರ. ಇಲ್ಲಿ ನೋಡಿ ಹೊರಗಡೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆವಾಗಿನ ಕಾಲದ ಇದೆ ಇದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನಾನು ನೈಟ್ ತೆಕ್ಕೊಂಡಿದ್ದೀನಿ ವಿಡಿಯೋ ಎಲ್ಲ ಕ್ಲಿಪ್ಪಿಂಗ್ಸು ಸ್ವಲ್ಪ ಇದು ಅಂದರೆ ಏನು ಅನ್ಕೋಬೇಡಿ. ಹಳೆ ಕಾಲದ ಗುಡಿ ಇದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ನೋಡಿ ಜಾತ್ರೆ ಥರ ಶಾಪ್ ಇವೆ. ಇದೊಂದು ಶಂಖದ ಅದು ಮ್ಯಾಲಿಂದ ಇರ್ತದಲ್ಲ, ಅದರಿಂದ ಮಾಡಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ವಿಡಿಯೋಕಿನ್ನ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಇದು. ರಿಯಲ್ ಆಗಿ ನೋಡಿದ್ರೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಅದು. ನನಗಂತೂ ತುಂಬ ಇಷ್ಟ ಆಗಿದೆ ಅದು. ಅದರಲ್ಲಿ ಪುಟ್ಟದಾದ ಲಿಂಗ ಇದೆ ಕೆಳಗಡೆ. ಇಲ್ಲಿ ನೋಡಿ ಹಸು ಇದೆ. ಯಾರ್ಯಾರು ಏನಾದರೂ ಬೇಡ್ಕೊಂಡ್ರೆ ಇಲ್ಲಿ ಗಂಟೆ ತಂದು ಕಟ್ತಾ ಇದ್ದಾರೆ ಸರ್. ಬಸವಣ್ಣ ತುಂಬ ದೊಡ್ಡದಾಗಿದೆ ಇಲ್ಲಿ, ಹೊರಗಡೆ ಬರ್ ಕಾಣಿಸುತ್ತೆ ಇದು. ಇದು ಗಾಣಗಾಪುರ್ನಲ್ಲಿಂದ ಇದೆ ನೋಡಿ. ಅಲ್ಲೆಲ್ಲ ಬುಕ್ಸ್ ಓದ್ತಾರಲ್ಲ ಅದನ್ನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.